ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದ್ದು, ಕೊಡಗು ಮಾತ್ರವಲ್ಲದೆ ರಾಜ್ಯದ ಜನತೆ ಸುಡು ಬಿಸಿಲಿಗೆ ಹೈರಾಣಾಗಿ ಹೋಗಿದ್ದು, ಕೃಪೆ ತೋರು ವರುಣ ಅಂತ ದೇವರ ಮೊರೆ ಹೋಗ್ತಾ ಇದ್ದಾರೆ. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಗೋಣಿಕೊಪ್ಪ ಸಮೀಪದ ಇತಿಹಾಸ ಪ್ರಸಿದ್ಧ ಉಮಾ ಮಹೇಶ್ವರಿ ದೇವಾಲಯದಲ್ಲಿ ದೇವಾಲಯ ಆಡಳಿತ ಮಂಡಳಿ ವತಿಯಿಂದ ಮಳೆಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಹೆಚ್ಚು ಬಿಸಿಲಿನ ವಾತಾವರಣ ಇದ್ದರೂ ಕೂಡ ಕೊಡಗು ಮಾತ್ರ ಕೂಲಾಗಿ ಇರ್ತಾ ಇತ್ತು. ಆದರೆ ಇದೀಗ ಕೊಡಗಿನಲ್ಲೂ ತಾಪಮಾನ ಮೂವತ್ತೆರಡು ಡಿಗ್ರಿಗೂ ಹೆಚ್ಚಾಗಿದ್ದು, ಸುಡು ಬಿಸಿಲಿನಿಂದ ಕೊಡಗಿನ ಜನ ಹೈರಾಣಾಗಿದ್ದು ಮಳೆಗಾಗಿ ಆಗಸದತ್ತ ಮುಖ ಮಾಡ್ತಾ ಇದ್ದಾರೆ. ಇನ್ನು ಈ ವರ್ಷ ನಿಗದಿಯಂತೆ ವಾಡಿಕೆಯ ಮಳೆಯಾಗದೆ ಬರದ ಛಾಯೆ ಜಿಲ್ಲೆಯಲ್ಲಿ ಆವರಿಸಿದ್ದು, ನದಿ, ತೊರೆ, ಹಳ್ಳ, ಕೊಳ್ಳಗಳು ಸಂಪೂರ್ಣವಾಗಿ ಬರಿದಾಗ್ತಾ ಇದೆ. ಇನ್ನೂ ಕೂಡ ಮಳೆ ಬಾರದೆ ಹೋದಲ್ಲಿ ನಾಡಿಗೆ ನೀರುಣಿಸುವ ಕಾವೇರಿಯ ತವರು ಕೊಡಗು ಜಿಲ್ಲೆಯಲ್ಲಿ ಹನಿ ನೀರಿಗೂ ಪರಿತಪಿಸಬೇಕಾದ ಪರಿಸ್ಥಿತಿ ಎದುರಾಗಲಿದೆ. ಇನ್ನು ಮಳೆಯಾಗದೆ ಬಿಸಿಲು ಹೆಚ್ಚಾಗಿದ್ದು, ಕೊಡಗಿನಲ್ಲಿ ಮಳೆ ಸುರಿಸು ದೇವ ಅಂತ ದೇವರಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ.
ನಾರಾಯಣಿ ನಮೋಸ್ತುತೆ.
ದುರ್ಗಾ ಪರಮೇಶ್ವರಿ ನಮಃ.
ದುರ್ಗಾ ಪರಮೇಶ್ವರಿ ವಸ್ತ್ರಾಯುಗ್ಮಂ ಸಮರ್ಪಯಾಮಿ. ಗೋದಾವರಿ ನಮಸ್ತುಭ್ಯಂ ನಮೋಸ್ತುತೆ.
ಶ್ರೀ ದುರ್ಗಾಮಿ
ದುರ್ಗಾ ನಾನಾ ವಿಚಿತ್ರ ಸುಮನೋಹರಂ ಅಲಂಕಾರ ಮೂಲಮಂತ್ರಾದಿದೇವತಾ ವಾಣಿಂ ಲಕ್ಷ್ಮೀಂ ಮಹಾಂ ದೇವೀಂ ಮಹಾಮಾಯಾಂ ಮಹಿಷಗ್ನೇ ದಶಭುಜಾಂ ಕುಮಾರಿ ಸಿಂಹವಾಹಿನಿ ದಾನವಾಂ ಸಂತದೇವೀಂ ಸರ್ವಕಾಮಾದಂ ಶಿವಂ.
ಓಂ ಶ್ರೀ ವರುಣಾಯ ನಮಃ. ತ್ರಿದಕ್ಷೇಕಾರಃ ಸರ್ವೇ ಸಮುದ್ರಾ ತ್ರಿತತ್ಯಂತಾಂಜಲಧಾನತ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ಲಕ್ಷ್ಮೀ ಭುವಾ ದುರ್ಗಂ ಆವಾಹಯಾಮಿ. ಭುವಾ ನಮಃ. ಓಂ ನಂದಾಯ ನಮಃ. ಓಂ ಭೋಗದಾಯ ನಮಃ. ಓಂ ಕಾಮರೂಪಿಣೇ ನಮಃ. ಓಂ ತೇಜೋವತ್ಯೈ ನಮಃ. ಯಜ್ಞ ವಿನಾಶಿನ್ಯೇ ನಮಃ.
ಶಾಸನಮಸ್ತಾಮಯಂ ಶುದ್ಧಂ ತಾಮಧ್ಯಾಗಣನಾಯಕ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಏಕದಂತಂ ಚತುರ್ಹಸ್తం ಪಾಶಮಂಕುಶಧಾರಿಣಂ ಗಜಂಚಾವರದಂ ಮಸ್ತೆ ಬಿಭ್ರಾಣಾಮೂಷಿಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸನಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೇಷು ಪೂಜಿತಂ ಭಕ್ತಾನಾಂ ಕಪಿಲಂ ದೇವ ಜಗತ್ಕಾರಣವರ್ಜಿತಂ ಆವಿರ್ಭೂತ ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯಂ ನಿರ್ಮಾಲ್ಯಂ ವಿಸರ್ಜಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಮಂಗಳ ನೀಲಾಂಜನಂ ಕರಿಷ್ಯೆ. ಪೂಜೆ ಪೂಜೆ. ಧ್ರುವ ಅಭ್ಯೋ ಧ್ರುವ ಪೃಥ್ವೀ ಧ್ರುವ ಸರ್ವರಾಯಣೇ.
ಮಹೇಶ್ವರಿ ದೇವಸ್ಥಾನದ ಆಡಳಿತ ಮಂಡಳಿಯವರಿಂದ ಶುಭಾಶಯಗಳು. ಜಪಗಳಿ ರಾಜ ಉತ್ತಪ್ಪ ದೇವಸ್ಥಾನದ ಖಜಾಂಚಿಯಾಗಿದ್ದೇನೆ. ವಿಶೇಷವೆಂದರೆ ಈ ದಿನ ಮಳೆಗೋಸ್ಕರ ಉಮಾಮಹೇಶ್ವರಿಗೆ ಪಂಚಾಮೃತ ಅಭಿಷೇಕದೊಡನೆ ಇನ್ನು ಇಪ್ಪತ್ತ ನಾಲ್ಕು ಥರದ ಅಭಿಷೇಕಗಳನ್ನ ಮಾಡ್ತಾ ಇದ್ದೇವೆ. ಈ ಊರಿನಲ್ಲಿ, ಈ ಕೊಡಗು ಜಿಲ್ಲೆಯಲ್ಲಿ ಮಳೆ ಇಲ್ಲದೆ ಕುಲದೇವತೆಯಾದ ಕಾವೇರಮ್ಮನಿಗೂ ಅಲ್ಲಿ ಪಾಡಿಗುತ್ತಪ್ಪ ದೇವಸ್ಥಾನ ದೇವ ಪಾಡಿಗುತ್ತಪ್ಪನಿಗೂ ರುದ್ರಾಭಿಷೇಕ, ಕಾವೇರಮ್ಮನಿಗೆ ಕುಂಕುಮಾರ್ಚನೆಯನ್ನು ಗ್ರಾಮಸ್ಥರೆಲ್ಲ ಮಾಡಿ ಮಳೆಗಾಗಿ ಪ್ರಾರ್ಥನೆ ಮಾಡಿದ್ದಾರೆ. ಹಾಗೆ ಈ ದಿನ ಈ ಶುಭ ದಿನದಂದು ಉಮಾಮಹೇಶ್ವರಲ್ಲಿ ನೂರ ಎಂಟು ಬಿಂದಿಗೆ ನೀರಿಂದ ಅಭಿಷೇಕವನ್ನು ಮಾಡ್ತಾ, ನೂರ ಎಂಟು ಎಳೆನೀರಿಂದ ಅಭಿಷೇಕವನ್ನು ಮಾಡಿ ಎಲ್ಲ ಅಭಿಷೇಕಗಳನ್ನ ಮಾಡ್ತಾ ನಾವು ಪ್ರಾರ್ಥನೆ ಮಾಡಿಕೊಳ್ಳೋದಂದರೆ ಆದಷ್ಟು ಬೇಗ ಈ ನಾಡಿಗೆ, ಊರಿಗೆ, ಎಲ್ಲರಿಗೂ ಸಹ ಎಲ್ಲ ಜಾಗಕ್ಕೂ ಕೂಡ ಮಳೆಯಾಗಿ ಎಲ್ಲ ಅಭಿವೃದ್ಧಿ ಆಗಬೇಕು ಅಂತ ಬೇಡಿಕೊಳ್ತೇನೆ.